ನಮಸ್ಕಾರ. roopa gururaj ರೊಂದಿಗೆ ಆರೋಗ್ಯಕ್ಕೆ ಆಯುರ್ವೇದ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಆತ್ಮೀಯವಾದ ಸ್ವಾಗತ. ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ ನಮ್ಮೆಲ್ಲರಿಗೂ ಕೂಡ ಸುಪರಿಚಿತರು. ಆಯುರ್ವೇದ ತಜ್ಞರಾಗಿ ಅನೇಕರಿಗೆ ಅವರ ಆರೋಗ್ಯದ ಅನೇಕ ಸವಾಲುಗಳಿಗೆ ಪರಿಹಾರವನ್ನು ಕೊಡ್ತಾ ಒಂದು ಆರೋಗ್ಯಯುತ ಜೀವನ ಶೈಲಿಯನ್ನು ರೂಪಿಸೋದ್ರಲ್ಲಿ ಸಾವಿರಾರು ಜನಕ್ಕೆ ನೆರವಾಗ್ತಾ ಇದ್ದಾರೆ. ಅವರ ಮಾತುಗಳನ್ನು ನಮ್ಮ ವಿಶ್ವವಾಣಿ ಟಿವಿಯಲ್ಲಿ ನೀವು ನಿರಂತರವಾಗಿ ಕೇಳ್ತಾ ಬರ್ತಿದ್ದೀರಿ, ಹಾಗೆ ನಮ್ಮ Vishwavani Club House ನಲ್ಲಿ ಆಲಿಸ್ತಿದ್ದೀರಿ, ಅವರ ಯೂಟ್ಯೂಬ್ ಚಾನೆಲ್ನಲ್ಲೂ ಕೂಡ ಅವರನ್ನು ಗಮನಿಸ್ತಿರ್ತೀರಿ. ನಮ್ಮ ಜೀವನ ಶೈಲಿ ನಿರಂತರವಾದ ಒಂದು ಬದಲಾವಣೆಗೆ ಒಳಗೊಂಡಾಗ ಅದರಲ್ಲೂ ಕೂಡ ನಾವು ಒಂದು ಆರೋಗ್ಯಯುತ ಜೀವನ ಶೈಲಿಯನ್ನು ನಿಧಾನವಾಗಿ ಅಳವಡಿಸ್ಕೊಳ್ಳೋದಕ್ಕೆ ಪ್ರಾರಂಭ ಮಾಡಿದಾಗ ನಾವು ಅದರ ಬದಲಾವಣೆಗಳನ್ನು ಜೀವನದಲ್ಲಿ ಕಾಣ್ತಾ ಹೋಗ್ತೀವಿ. ಒಂದು ಸ್ವಸ್ಥ ಬದುಕು, ಸ್ವಸ್ಥ ಸಮಾಜ ನಿರ್ಮಾಣವಾಗೋದಕ್ಕೆ ಅನುಕೂಲವಾಗತ್ತೆ. ಇದೇ ಪ್ರಯತ್ನದಲ್ಲಿ ವಿಶ್ವವಾಣಿ ಟಿವಿಯವರು ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ ಅವರೊಂದಿಗೆ ಈ ಸರಣಿ ಕಾರ್ಯಕ್ರಮವನ್ನು ರೂಪಿಸಿದ್ದಾರೆ. ಇತ್ತೀಚೆಗಷ್ಟೇ ನಮ್ಮ ಸೆಕೆಂಡ್ ಪಿ ಯು ಸಿ ವಿದ್ಯಾರ್ಥಿಗಳೆಲ್ಲ ನೀಟ್ ಪರೀಕ್ಷೆಯನ್ನು ಬರೆದ್ರು. ಹಾಗೆ ಅನೇಕರು ಕೂಡ ಸಿ ಇ ಟಿಗೆ ಕೂಡ ತಯಾರಿ ನಡೆಸಿಕೊಂಡು ಅದನ್ನು ಕೂಡ ಮುಗಿಸಿದ್ದಾರೆ. ಈಗ ಈ ನೀಟ್ ಬರೆದವರ ಆಯ್ಕೆ ಏನು? ಒಂದು ಎಂ ಬಿ ಬಿ ಎಸ್ ತಗೋತಾರೆ, ಮತ್ತು ಅದರಲ್ಲಿ ಅವರ ಬೇರೆ ಬೇರೆ ಆಯ್ಕೆಗಳಿರತ್ತೆ. ಎಲ್ಲಕ್ಕಿಂತ ಹೆಚ್ಚಾಗಿ ನಾವಿಲ್ಲಿ ಆಯುರ್ವೇದದ ಬಗ್ಗೆ ಒಂದು ಹೆಚ್ಚಿನ ಮಹತ್ವವನ್ನು ಕೊಡ್ತಾ ಇದ್ದೇವೆ. ನೀಟ್ ಬರೆದಂಥ ಒಳ್ಳೆಯ ರ್ಯಾಂಕನ್ನು ಪಡೆದಂಥ ಮಕ್ಕಳು ಆಯುರ್ವೇದವನ್ನು ಯಾಕೆ ಆಯ್ಕೆ ಮಾಡಬಾರ್ದು? ಆಯುರ್ವೇದ ನಮ್ಮ ಭಾರತದ ಸನಾತನ ಧರ್ಮದಿಂದ ಬಂದಂಥ ಹಾಗೆ ಸನಾತನ ವಿದ್ಯೆ ಕೂಡ. ಮತ್ತು ನಾವೆಲ್ಲರೂ ಕೂಡ ಈಗ ಆರ್ಗ್ಯಾನಿಕ್ ಆಹಾರ ಮತ್ತು ಸಾವಯವ ಆಹಾರ ಮತ್ತು ಒಂದು ಆರೋಗ್ಯಯುತ ಬದುಕು, ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನ ಅಂತ ಯೋಚನೆ ಮಾಡಬೇಕಾದ್ರೆ ಆಯುರ್ವೇದದ ಕಡೆಗೆ ಮತ್ತೆ ದೃಷ್ಟಿಯನ್ನು ಹೊರಳಿಸ್ತಾ ಇದ್ದೇವೆ. ಅನೇಕರಿಗೆ, ಸಾವಿರಾರು ಜನರಿಗೆ ಅದು ಜೀವನ ಶೈಲಿಯಾಗಿದೆ. ಆದರೆ ಅನೇಕರು ಇಂಗ್ಲಿಷ್ ಮೆಡಿಸನ್ನಿಂದ ನಿಧಾನವಾಗಿ ದೂರ ಸರಿದು ಒಂದು ಆರೋಗ್ಯಯುತ ಜೀವನ ಶೈಲಿಯನ್ನು ಅಳವಡಿಸ್ಕೊಳ್ತಾ ಇದ್ದಾರೆ. ಇಡೀ ಸಮಾಜವೇ ಈ ರೀತಿ ಪಥ ಬದಲಾಯಿಸ್ತಾ ಇರಬೇಕಾದ್ರೆ ವೈದ್ಯ ಪದ್ಧತಿ ಕೂಡ ನಿಧಾನವಾಗಿ ತನ್ನ ಹಳೆಯ ಶೈಲಿಗೆ ಹೋದಾಗ ಬಹುಶಃ ಮುಂಬರುವ ವರ್ಷಗಳಲ್ಲಿ ಅದಕ್ಕಿರುವಂಥ ಪ್ರಾಮುಖ್ಯತೆ ಹೆಚ್ಚಾಗಬಹುದು ಅನ್ನುವಂಥ ಯೋಚನೆ ಒಂದು ಕಡೆ. ಆ ನಿಟ್ಟಿನಲ್ಲಿ ಬೆಳಕು ಚೆಲ್ಲೋದಕ್ಕೆ ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ ಅವರು ಇವತ್ತು ನಮ್ಮ ಜೊತೆ ಇದ್ದಾರೆ. ನಮಸ್ಕಾರ ಡಾಕ್ಟರ್, ಆತ್ಮೀಯವಾದ ಸ್ವಾಗತ.
ನಮಸ್ತೆ. ನಮಸ್ತೆ ನಮಸ್ತೆ.
ಈ ನೀಟ್ ನಂತರ ಎಂ ಬಿ ಬಿ ಎಸ್ ಆಯ್ಕೆಯ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು?
ನೀಟ್ ನಂತರ ಹಲವಾರು ಆಯ್ಕೆಗಳಿದೆ. ಅದು ಎಂ ಬಿ ಬಿ ಎಸ್ ಆಗಿರ್ಬೋದು, ಬಿ ಎಮ್ ಎಸ್ ಆಗ್ಬೋದು, ಯೋಗ ನ್ಯಾಚುರೋಪತಿ ಇರ್ಬೋದು.
ಹ್ಮ್
ಆದರೆ ನಾನಿಲ್ಲೊಂದು ಪ್ರಶ್ನೆಯಿಂದ ಪ್ರಾರಂಭ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ.
ಹ್ಮ್.
ಈಗ ನಿಮ್ಮ ಮನೇಲಿ ಹಿರಿಯರಿಗೆ, ಮಕ್ಕಳಿಗೆ ಅಥವಾ ನಿಮಗೆ ಯಾರಿಗಾದರೂ ಡಯಾಬಿಟಿಸ್ ಬರಲಿ ಅಂತ ಯಾರಾದರೂ ಬಯಸ್ತೀವ?
ಇಲ್ಲ.
ಬಯಸಲ್ಲ ಖಂಡಿತ. ಬೇರೆ ಯಾವುದಾದ್ರೂ ಕಾಯಿಲೆ ಅಲ್ವಾ?
ಅಯ್ಯೋ ಖಂಡಿತ ಇಲ್ಲ.
ನಮ್ಮ ಪಕ್ಕದ ಮನೆಯವ್ರಿಗೆ, ನಮ್ಮ ಸಂಬಂಧಿಕರಿಗೆ ಇಲ್ಲ ಅಲ್ವಾ?
ಇಲ್ಲ, ಬೇಡ, ಯಾರಿಗೂ ಬೇಡ, ಹೌದು,
ಯಾರಿಗೂ ಬೇಡ ಅಂತ. ಸೊ ಎಲ್ಲರೂ ಬಯಸ್ತಾ ಇರೋದು ಆರೋಗ್ಯವಾಗಿರೋದನ್ನು, ರೋಗಗಳು ಬೇಡ ಅಂತ.
ಕರೆಕ್ಟ್.
ರೋಗಗಳೇ ಬೇಡ ಅಂದಮೇಲೆ ಆಸ್ಪತ್ರೆಗಳ ಅಗತ್ಯ ಎಷ್ಟು ಬೀಳಬೇಕು ಅಲ್ವಾ? ಸೊ ಜಗತ್ತು ಆಸ್ಪತ್ರೆ ರಹಿತವಾಗಿ ರೋಗರಹಿತವಾಗಿ ಇರೋದಕ್ಕೆ ಬಯಸ್ತಾ ಇದೆ.
ಹ್ಮ್
ಆ ನಿಟ್ಟಿನಲ್ಲಿ ಪ್ರಯತ್ನ ನಡೆದಿದೆಯಾ ಅಂದರೆ ಖಂಡಿತವಾಗ್ಲೂ ನಡೆದಿದೆ.
ಹ್ಮ್
ನೋಡಿ, ಕೋವಿಡ್ ನಂತರ ನಮ್ಮ ಜೀವನ ಶೈಲಿಯಲ್ಲಿ ಎಷ್ಟು ಬದಲಾವಣೆ ಮಾಡ್ಕೊಂಡಿದ್ದೀವಿ, ಆಹಾರ ಪದ್ಧತಿಗಳಲ್ಲಿ ಎಷ್ಟೊಂದು ಬದಲಾವಣೆ ಮಾಡ್ಕೊಂಡಿದ್ದೀವಿ. ಟೀ ಕಾಫಿಗಳನ್ನು ಬಿಟ್ಟು ಕಷಾಯ ಕುಡಿತಾ ಇದ್ದಾರೆ, ಆಯುರ್ವೇದ ಕಡೆಗೆ ಒಲವು ಹೆಚ್ಚಾಗ್ತಾ ಇದೆ. ನಿಮ್ಗೆ ಗೊತ್ತಿರಲಿ, ಜಗತ್ತಿನಲ್ಲಿ ಆಯುರ್ವೇದದ ಕೋವಿಡ್ ನಂತರ ಆಯುರ್ವೇದದ ಬೆಳವಣಿಗೆ ಔಷಧಿ ವಿಷಯದಲ್ಲಿ ಹೇಳ್ತಾ ಇದ್ದೀನಿ, ಐದು ಪಟ್ಟು ಹೆಚ್ಚಾಗಿದೆ ನಾಲ್ಕು ವರ್ಷಗಳ ಹಿಂದೆ. ಕಳೆದ ನಾಲ್ಕು ವರ್ಷಗಳಿಂದ ಎಲ್ಲ ಆಯುರ್ವೇದ ಫಾರ್ಮಸ್ಯೂಟಿಕಲ್ಸ್ಗಳು, ಅಲೋಪತಿ ಫಾರ್ಮಸ್ಯೂಟಿಕಲ್ಸ್ಗಳು ಕೂಡ ಆಯುರ್ವೇದದ ಒಂದು ವಿಂಗನ್ನು ತೆಗೀತಾ ಇದ್ದಾವೆ. ಇದು ಏನು ಹೇಳುತ್ತೆ ಅಂದರೆ ಭವಿಷ್ಯತ್ತಿನಲ್ಲಿ ಆಯುರ್ವೇದ ಯಾವ ಮಟ್ಟಕ್ಕೆ ಬರ್ತದೆ ಅನ್ನೋದನ್ನು ಹೇಳ್ತದೆ. ನಾನೊಂದು ಇನ್ನೊಂದು ಉದಾಹರಣೆ ಹೇಳೋಕ್ಕೆ ಇಷ್ಟಪಡ್ತೇನೆ. ಈ ಎಲ್ರಿಗೂ ಗೊತ್ತಾಗಿದೆ, ಇತ್ತೀಚೆಗೆ ಶೇರ್ ಮಾರ್ಕೆಟು ಅದೆಲ್ಲ ಭಾಳ ನೋಡ್ತಾ ಇದ್ದಾರೆ.
ಹೌದು.
ಒಂದು ಒಂದು ರೂಪಾಯಿನೋ ಎರಡು ರೂಪಾಯಿನೋ ಹತ್ತು ರೂಪಾಯಿದ ಒಳಗೆ ಇರುವಂಥ ಯಾವುದೋ ಶೇರನ್ನು ಒಂದು ಹತ್ತು ವರ್ಷದ ಹಿಂದೆ ತೊಗೊಂಡವರು ಇವತ್ತು ಸಾವಿರ ಕೋಟಿಗಟ್ಟಲೆ ಲಕ್ಷಗಟ್ಟಲೆ ಎಲ್ಲ ಬೆಳೆದಿರೋದನ್ನೆಲ್ಲ ಕೇಳ್ತಾ ಇದ್ದಾರೆ. ಒಂದು ಬೆಳೆದು ನಿಂತ ಶೇರನ್ನು ನೋಡೋದಕ್ಕೂ ಸಣ್ಣದಿದ್ದಾಗ ತೊಗೊಂಡೋದಕ್ಕೆ ನೋಡೋದಕ್ಕೂ ಹೇಗಿದೆ. ಇವತ್ತಿನ ಮಕ್ಕಳು ಏನು ನೀಟ್ ಬರೆದು ಇವತ್ತು ಇಲ್ಲಿ ಬಂದಿದ್ದೀರಿ, ನೋಡ್ತಾ ಇದ್ದೀರಿ, ಈ ಮಕ್ಕಳು ಇನ್ನು ಹತ್ತು ವರ್ಷದ ನಂತರ ನೀವು ಪ್ರಾಕ್ಟೀಸಿಗೆ ಬರೋದು. ಇನ್ನು ಆರು ವರ್ಷ B A M B B S B M S ಮುಗಿಸಿ ನಂತರ ಎಮ್ ಡಿ ಮುಗಿಸಿ ಆಮೇಲೆ ಪ್ರಾಕ್ಟೀಸಿಗೆ ಅಂತ ಬರೋದು. ಇನ್ನು ಹತ್ತು ವರ್ಷಗಳಲ್ಲಿ ಜಗತ್ತು ಏನನ್ನು ನೋಡುತ್ತೆ ಅನ್ನೋದನ್ನು ಇವತ್ತು ಗಮನಿಸಬೇಕು. ಯಾರಿಗೂ ರೋಗ ಬೇಕಾಗಿಲ್ಲ, ಯಾರಿಗೂ ನಿಮ್ಮ ಮನೇಲೇ ಹುಡುಕಿ ನೋಡಿ, ನಮ್ಮ ಮನೇಲಿ ಯಾರಿಗಾರು ಕಾಯಿಲೆ ಬರಬೇಕಾ? ಇಲ್ಲ. ಯಾಕೆ ಹಾಗಿದ್ರೆ ನಾವು ಒಂದು ಚಿಕಿತ್ಸಾ ಪದ್ಧತಿನ ಆಯ್ಕೆ ಮಾಡ್ಕೋತಾ, ಅಂದರೆ ಎಮ್ ಬಿ ಬಿ ಎಸ್ ಚಿಕಿತ್ಸಾ ಪದ್ಧತಿನ ಯಾಕೆ ಆಯ್ಕೆ ಮಾಡ್ಕೋತಾ ಇದ್ದೀವಿ ಅಂದರೆ, ಹೆಂಗೆ ತಪ್ಪಿಸ್ಕೊಳ್ಳೋಕೆ ಹೋದ್ರೂ ಬಿಡ್ತಾ ಇಲ್ಲ, ರೋಗಗಳು ಬರ್ತಾನೆ ಇದ್ದಾವೆ, ಹಾಗಾಗಿ ನಾವು ಆಯ್ಕೆ ಮಾಡ್ಕೊಳ್ತೀವಿ, ಅಥವಾ ಇದರಲ್ಲಿ ಹೊಸ ಹೊಸ ಟೆಕ್ನಾಲಜಿಗಳು ಬರ್ತವೆ ಅಂತ ಅನಿಸಿರಬಹುದು. ನಾನು ಸ್ವಲ್ಪ ಇತಿಹಾಸ ನೋಡಿ ಬೆಳಿಬೇಕು. ಇತಿಹಾಸದಲ್ಲಿ ಕಡಿಮೆ ಶೇರ್ಗೆ ಹಾಕಿ ಈಗ ಭಾಳ ದುಡ್ಡು ಮಾಡ್ಕೊಂಡವರೆಲ್ಲ ಓದಿದ್ದೀರ, ನೋಡಿದ್ದೀರ, ಕೇಳ್ತಾನೂ ಇದ್ದೀರ ದಿನ. ಹಾಗೆ ಇತಿಹಾಸವನ್ನು ಗಮನಿಸಿದರೆ ನಾವು ಆಲ್ಮೋಸ್ಟ್ ನಮ್ಮ ತಾರ್ಕಿಕ ಬುದ್ಧಿ ಬುದ್ಧಿಕ ಇದನ್ನು ಬಳಸಿ ನಾವು ಜೀವನ ಮಾಡ್ತಾ ಇದ್ದೀವಿ.
ಹ್ಮ್
ಈಗ ಹಿಂದೆ ಯಾರೋ ಒಂದು ನೀ ದಕ್ಷಿಣಕ್ಕೆ ಹೋಗಿ ಕೆಲಸ ಮಾಡು, ನೀನು ಪೂರ್ವಕ್ಕೆ ಹೋಗಿ ಕೆಲಸ ಮಾಡು, ನೀನು ಇಲ್ಲಿ ಇದನ್ನು ಮಾಡು ಅಂತ ಹೇಳಿದ್ರೆ ನಂಬ್ಕೊಂಡು ಹೋಗ್ಬಿಡ್ತಿದ್ವಿ.
ಹೌದು.
ಈಗ ಹಂಗೆ ಮಾಡಲ್ಲ, ನಂಬ್ಕೊಂಡು ಹೆಣ್ಣು ಕೊಡ್ತಾ ಕೊಡ್ತಿದ್ವಿ, ಗಂಡು ಹೆಣ್ಣನ್ನು ತರ್ತಿದ್ವಿ, ಈ ಥರ ಎಲ್ಲನೂ ಮಾಡ್ತಿದ್ವಿ ಅಲ್ವಾ. ಈಗ ಅದು ಏನಾದ್ರು ಇರಲಿ, ಮೊದಲು ಹೆಣ್ಣು ಗಂಡಿಗೆ ಸೂಟ, ಗಂಡಿಗೆ ಹೆಣ್ಣು ಸೂಟ, ನನಗೆ ವ್ಯಾಪಾರ ಸ್ಥಳ ಬೆಂಗಳೂರು ಸೂಟ, ಮುಂಬೈ ಸೂಟ, ನನ್ನ ನನ್ನ ವೃತ್ತಿ, ಹೌದಲ್ವಾ. ಈಗ ನಾವು ಲಾಜಿಕಲಿ ಅದನ್ನು ಆಯ್ಕೆ ಮಾಡ್ಕೋತಾ ಇದ್ದೀವಿ. ಅದು ಏನಾರು ಅದನ್ನು ಎರಡನೇ ಪಾರ್ಟಿಗೆ ಇಡ್ತೀವಿ. ಅಂದರೆ ಏನನ್ನ ಇದ್ರಿಗೆ ಒಳಿತಾಗುತ್ತೋ ಕೆಡ್ತಾಗುತ್ತೋ, ಇದು ಹೆಂಗೆ ಬರುತ್ತೋ ಹಂಗೆ ಬರುತ್ತೋ ಅನ್ನೋ ಪಾರ್ಟನ್ನ ಎರಡನೇ ಭಾಗಕ್ಕೆ ಇಟ್ಕೊಳ್ತೀವಿ. ನಮಗೆ ಹೊಂದೋವಂಥದ್ದನ್ನೇ ನಾವು ಹುಡ್ಕೋತಾ ಇದ್ದೀವಿ. ಹಾಗಾಗಿ ಈ ಅವಲಂಬಿತನ ಏನಿದೆ ಅಲ್ಲ, ಈ ಡಿಪೆಂಡೆನ್ಸಿ, ಯಾರೋ ಹೇಳಿಕೆ ಮೇಲೆ ಯಾವುದೋ ಕೇಳಿಕೆ ಮೇಲೆ ಇರೋ ಡಿಪೆಂಡೆನ್ಸಿನ ಸಾಕಷ್ಟು ಕಡಿಮೆ ಮಾಡಿ ನನಗೇನು ಬೇಕು ಅನ್ನೋ ಸ್ಪಷ್ಟ ಆಯ್ಕೆ ಕಡೆಗೆ ನಾವು ಬಂದ್ಬಿಟ್ಟಿದ್ದೀವಿ, ಸಾಕಷ್ಟು ಬಂದ್ಬಿಟ್ಟಿದ್ದೀವಿ. ಎರಡನೇ ಆಯ್ಕೆ ಸ್ವಲ್ಪ ಸ್ವಲ್ಪ ಮಾಡ್ತೀವಿ. ಆದರೆ ವೈದ್ಯಕೀಯ ಕ್ಷೇತ್ರದಲ್ಲಿ ಇನ್ನೂ ಡಿಪೆಂಡೆನ್ಸಿ ತುಂಬ ಇದೆ. ಏನು ಡಿಪೆಂಡೆನ್ಸಿ ಅಂದರೆ, ಅವ್ರು ಸಂಶೋಧನೆ ಮಾಡಿ ಹೇಳಿದ್ದಾರೆ, ಹಾಗಾಗಿ ನಾವು ಇದನ್ನು ನಂಬ್ತೀವಿ ಅಂತ ಡಿಪೆಂಡೆನ್ಸಿ ಇರೋದ್ರಿಂದ ನಾವು ಒಂದನ್ನು ಸರಿ ಮಾಡಿಸ್ಕೊಳಕ್ಕೆ ಹೋಗಿ ಇನ್ನೊಂದು ಕಾಯಿಲೆ ಅಂತ ತಂದ್ಕೋತೀವಿ, ಒಂದನ್ನು ರಿಪೇರಿ ಮಾಡ್ಕೊಳಕ್ಕೆ ಹೋಗ್ತೀವಿ, ಇನ್ನೊಂದು ಕಾಯಿಲೆ ತಂದ್ಕೋತೀವಿ. ಹಾಗೆಯೇ ಒಂದನ್ನು ಬರಬಾರ್ದು ಅಂತ ಹೋಗಿನೇ ಕಾಯಿಲೆನ ತಂದ್ಕೊಳ್ತಾ ಇದ್ದೀವಿ. ಸಣ್ಣ ಎಕ್ಸಾಂಪಲ್ ಕೊಡೋದಾದರೆ, ನಾವು ಡಯಾಬಿಟಿಸಲ್ಲಿ ಮಾತಾಡಿದ್ದೀವಿ. ಗೋಧಿಯನ್ನು ಅಥವಾ ಚಪಾತಿಯನ್ನು ತಿಂದು ಡಯಾಬಿಟಿಸ್ ಕಮ್ಮಿ ಆಗುತ್ತೆ ಅಂತ ಒಂದು ಇಪ್ಪತ್ತು ಮೂವತ್ತು ವರ್ಷದಿಂದ ಹೇಳಿದರು. ಇವತ್ತು ಹೈಯೆಸ್ಟ್ ಚಪಾತಿ ತಿಂತಾ ಇದ್ದಾರೆ. ಪರಿಣಾಮದಲ್ಲಿ ಡಯಾಬಿಟಿಸ್ ಕಮ್ಮಿ ಆಗಿದೆಯಾ ಹೆಚ್ಚಾಗಿದೆಯಾ? ಹೆಚ್ಚಾಗಿದೆ.
ಹೌದು
ಇನ್ನು ಹೊಸಬರಿಗೆ ಬರ್ತಾನೂ ಇದೆ. ಅಂದರೆ ಏನು ಅಂದರೆ, ಆ ಸಂಶೋಧನೆ ಹೇಳಿದ್ದು ಸುಳ್ಳು ಅಂತ ಗೊತ್ತಾಯಿತು. ಇಂಥ ಹಲವಾರು ಸಂಶೋಧನೆಗಳ ಮೇಲೆ ಡಿಪೆಂಡ್ ಆಗಿದ್ವಲ್ಲ, ಅದನ್ನೀಗ ಪ್ರಶ್ನೆ ಮಾಡೋಕ್ಕೆ ಸ್ಟಾರ್ಟ್ ಆಗಿದೆ ಜಗತ್ತು. ಗೋಧಿ ತಿನ್ನಬಾರ್ದು ಅಂತ ದೊಡ್ಡ ಮಟ್ಟದಲ್ಲಿ ಆಂದೋಲನ ಶುರುವಾಗಿದೆ. ಹಾಗೆ ಎಲ್ಲ ವಿಷಯದಲ್ಲಿ ಸಿರಿಧಾನ್ಯ ತಿನ್ರಿ ಅಂತ ಎಲ್ಲ ವಿಷಯದಲ್ಲೂ ಸಂಶೋಧನೆ ಚಾಲೆಂಜ್ ಮಾಡಿ ನಾವಿದನ್ನು ಸರಿನೋ ತಪ್ಪು ಅಂತ ನಮಗೆ ನಾವು ರೂಪಿಸ್ಕೊಳ್ಳುವಂತಹ ಹಂತಕ್ಕೆ ಬಂದಿದ್ದೀವಿ. ಇದು ಇವತ್ತಿನ ಹಂತ. ಇನ್ನು ಹತ್ತು ವರ್ಷಗಳ ನಂತರ ಭವಿಷ್ಯವನ್ನು ಕಟ್ಕೊಳ್ಳುವಂಥ ನಿಮಗೆ ಹೇಗಿರ್ಬೋದು ಜಗತ್ತು? ಖಂಡಿತವಾಗ್ಲೂ ನಮ್ಮ ಈ ಡಿಪೆಂಡೆನ್ಸಿನ ನಾವು ಸಾಕಷ್ಟು ಕಡಿಮೆ ಮಾಡ್ಕೊಳ್ತೀವಿ. ಕೋವಿಡ್ ನಂತರ ಸಾಕಷ್ಟು ಕಮ್ಮಿ ಮಾಡ್ಕೊಂಡಿದ್ದೀವಿ. ಈ ಹೆಲ್ತ್ ಮೆಡಿಸಿನ್ ಡಿಪೆಂಡೆನ್ಸಿನ ಕಮ್ಮಿ ಮಾಡಿಕೊಂಡು ಯೋಗ ಪ್ರಾಕ್ಟೀಸ್ ಸ್ಟಾರ್ಟ್ ಮಾಡಿದ್ದೀವಿ, ಆಯುರ್ವೇದ ಕಡೆ ಗಮನ ಕೊಟ್ಟಿದ್ದೀವಿ, ಸ್ವಸ್ಥ ಪಂಚಕರ್ಮಗಳನ್ನು ಮಾಡಿಸ್ಕೊಳ್ತಾ ಇದ್ದೀವಿ. ಸೊ ಇದೊಂದು ಮಾಡಿಸ್ಕೊಂಡವ್ರು ಹೇಳ್ತಾ ಇದ್ದಾರೆ, ಏನು ಅದ್ಭುತ ಇದೆ ಇದು, ನಂಗೆ ಗೊತ್ತೇ ಇರಲಿಲ್ಲ ಇಷ್ಟು ವರ್ಷ, ಇಷ್ಟು ಸೊ ಒಂದು ಪಂಚಕರ್ಮವನ್ನು ತಗೊಳ್ಳೋದ್ರಿಂದ ಈ ಲೆವೆಲ್ಗೆ ಆರೋಗ್ಯವಾಗಿ ಇರ್ಬೋದು, ಎಲ್ಲ ಡಿಸೀಸ್ಗಳು ಎಲ್ಲ ಲಕ್ಷಣಗಳು ನಿವೃತ್ತಿಯಾಗಿ ಹಿಂಗಿರ್ಬೋದಾ ಅನ್ನುವಂಥದ್ದು. ಯಾರಿಗೂ ನೋವು ಬೇಕಾಗಿಲ್ಲ ಮೇಡಮ್, ಯಾರಿಗೂ ಖರ್ಚು ಮಾಡೋದು ಬೇಕಾಗಿಲ್ಲ. ನೀವು ನೋಡಿ, ತುಂಬ ಜಾಸ್ತಿ ಹಣ ಇದ್ದರೆ ಒಂದು ಬಟ್ಟೆ ತೊಗೊಂಡ್ರೆ ಖುಷಿ ಪಡ್ತಾರೆ, ಒಂದೆಲ್ಲೋ ಒಳ್ಳೆ ಊಟ ಮಾಡಿದ್ರೆ ಖುಷಿ ಪಡ್ತಾರೆ, ಫ್ಲೈಟ್ಗೆ ಹೋಗಿ ಬಂದ್ರೆ ಖುಷಿ, ಇನ್ನೂ ಖುಷಿ ಪಡ್ತಾರೆ.
ಹೌದು
ಆಸ್ಪತ್ರೆ ಖರ್ಚು ಮಾಡಿದ್ರೆ ಯಾರಾದ್ರು ಒಬ್ಬರು ಖುಷಿ ಪಟ್ಟವ್ರು ಇದ್ದಾರೆ? ಯಾರು ಖುಷಿ ಪಡಲ್ಲ.
ಹೌದು
ಇವತ್ತು ಕಾಯಿಲೆಗಳು ಹೇಗಾಗಿದೆ ಅಂದರೆ ಯಾವುದೇ ಕ್ರಿಮಿಗಳಿಂದ ಬರ್ತಾ ಇಲ್ಲ. ಇದು ಸ್ಪಷ್ಟವಾಗಿ ನೆನ್ಪಿಟ್ಕೋಬೇಕು. ಯಾವುದೇ ಕ್ರಿಮಿಗಳಿಂದ ಬಹಳ ಕಡಿಮೆ ಕಾಯಿಲೆಗಳು. ಕ್ರಿಮಿರಹಿತವಾಗಿ ಡಯಾಬಿಟಿಸ್ ತಗೊಳ್ಳಿ, ಬಿ ಪಿ ತಗೊಳ್ಳಿ, ಕ್ಯಾನ್ಸರ್ ತಗೊಳ್ಳಿ, ಅಸ್ತಮಾ ತಗೊಳ್ಳಿ, ಹೈಪೋಥೈರಾಯ್ಡಿಸಮ್, ಮೂಳೆ ಸವೆತ ಏನಾರು ತಗೊಳ್ಳಿ, ಇವೆಲ್ಲವೂ ಒಬ್ಬರಿಂದ ಒಬ್ರಿಗೆ ಹರಡಲ್ಲ. ನನಗೆ ಡಯಾಬಿಟಿಸ್ ಬಂದರೆ ಮುಟ್ಟುಬಿಟ್ರೆ ಇನ್ನೊಬ್ರಿಗೆ ಬರೋದು ಅಂತ ಪ್ರಶ್ನೆನೇ ಇಲ್ಲ. ಸೊ ಒಬ್ಬರಿಂದ ಒಬ್ರಿಗೆ ಹರಡಲ್ಲ, ಕ್ರಿಮಿಗಳಿದಕ್ಕೆ ಕಾರಣ ಅಲ್ಲ. ಏನು ಔಷಧಿ ಹಾಕ್ತೀರಾ? ಮೆಟಬಾಲಿಕ್ ಡಿಸಾರ್ಡರ್ಸ್ ಇವು. ಕ್ರಿಮಿಗಳಿದ್ದರೆ ಕೊಂದುಬಿಡ್ಬೋದಿತ್ತು, ಏನೋ ಆ್ಯಂಟಿಬಯೋಟಿಕ್ ಅದು ಹಾಕಿ, ಏನು ಹಾಕ್ತೀರಾ? ಸೊ ಈ ಮೆಟಬಾಲಿಕ್ ಡಿಸೀಸ್ಗೆ ಆಯುರ್ವೇದ ಒಂದೇ ಪರಿಹಾರ ಆಗಬಲ್ಲದೆ ಹೊರತು, ನಮ್ಮ ಆಹಾರ ಮತ್ತು ಜೀವನ ಶೈಲಿ ಪರಿಹಾರ ಆಗಬಲ್ಲದೆ ಹೊರತು ಬೇರೆದಲ್ಲ. ಇನ್ನು ಮುಂದೆ ಜಗತ್ತನ್ನು ಆಳುವಂಥ ಡಿಸೀಸ್ಗಳು ಮೆಟಬಾಲಿಕ್ ಡಿಸೀಸ್. ಇದಕ್ಕೆ ಒಂದಕ್ಕೆ ಔಷಧಿ ಮಾಡೋಕ್ಕೋಗಿ ಇನ್ನೊಂದು ಹಾರ್ಮೋನ್ ಹಾಕಿ ಇನ್ನೊಂದನ್ನು ಮಾಡಿಕೊಂಡು ಡ್ಯಾಮೇಜ್ ಮಾಡ್ಕೊಂಡವ್ರನ್ನ ಪ್ರತ್ಯಕ್ಷವಾಗಿ ಜಗತ್ತು ನೋಡ್ತಾ ಇದೆ. ನಮ್ಮ ಮಕ್ಕಳಿಗೆ ಈ ಸಮಸ್ಯೆ ಬರಬಾರ್ದು ಅಂತ ತುಂಬ ಕಾಳಜಿ ವಹಿಸಿ ಮಕ್ಕಳಿದ್ದಾಗಲೇ ಗರ್ಭ ಸಂಸ್ಕಾರ ತೊಗೊಂಡು ಮಕ್ಕಳು ಪಡ್ಕೊಂಡು ಮಕ್ಕಳಿದ್ದಾಗಲೇ ಆಯುರ್ವೇದನ ಹೆಂಗೆ ಅಡಾಪ್ಟ್ ಮಾಡ್ಕೋಬೇಕು ಅಂತ ಆಯುರ್ವೇದ ಜೀವನ ತರಬೇತಿ ಅಂತ ಕುಟುಂಬ ಕುಟುಂಬದಲ್ಲೂ ಜೀವನ ತರಬೇತಿ ತಗೋತಾ ಇದ್ದಾರೆ. ಮನೇಲೊಬ್ಬರು ಈತ ಗೊತ್ತಿರೋರು ಇರಬೇಕು ಅಂತ. ಇಂತಹ ಸಂದರ್ಭದಲ್ಲಿ ನಾವು ನೀಟನ್ನು ಬರೆದು ನನಗೆ ಟಾಪರ್ ಚೆನ್ನಾಗಿ ಬಂದಿದೆ ಅಂಥೇಳಿ ತಪ್ಪಿ ನಾವು ದೊಡ್ಡದ ಬೆಳೆದಿರೋ ಶೇರ್ಗೆ ಹಾಕ್ಕೊಂಡ್ರೆ ನಮ್ಮ ವಿದ್ಯೆಯನ್ನು ಮುಂದೆ ಅದು ಕಷ್ಟ ಕೊಡ್ತದೆ. ಖಂಡಿತವಾಗ್ಲೂ ಇನ್ನೂ ಬಹಳ ಬೆಳವಣಿಗೆಗೆ ಅವಕಾಶ ಇರೋದಿಲ್ಲ. ಹಾಗಾಗಿ ಆಯುರ್ವೇದ ಸೆಲೆಕ್ಟ್ ಮಾಡ್ಕೊಳ್ಳಿ ಅಂತ ನಾನು ಕಳಕಳಿಯಿಂದ ಆಹ್ವಾನಿಸ್ತಾ ಇದ್ದೀನಿ ಒಬ್ಬ ಆಯುರ್ವೇದ ವೈದ್ಯನಾಗಿ.
<laughs> ಹೌದು, ಜಗತ್ತು ರೋಗ ಹೆಚ್ಚಾಗೋದನ್ನ ಬಯಸೋದಿಲ್ಲ ಸರಿ, ಆದ್ರೆ ರೋಗಗಳು ಕಮ್ಮಿ ಆಗ್ತಿಲ್ವಲ್ಲ, ಇದಕ್ಕೇನ್ ಹೇಳ್ತೀರಿ?
ಹಾಂ, ಇದನ್ನು ಹೇಳಿದ್ದು ನಾನು. ರೋಗಗಳು ಕಮ್ಮಿ ಆಗದೇ ಇರೋದಕ್ಕೆ ಕಾರಣ ಏನಂದರೆ ನಾವೀಗ ಡಿಪೆಂಡೆಂಟ್ ಆಗಿದ್ದೀವಿ. ಡಿಪೆಂಡೆಂಟಾಗಿ ಏನನ್ನೋ ಒಂದು ಫಾಲೋ ಮಾಡ್ತಾ ಇದ್ದೀವಿ. ಹೆಚ್ಚು ನೀರು ಕುಡೀರಿ, ಕಿಡ್ನಿ ಕಲ್ಲುಗಳು ಹೋಗುತ್ತೆ ಅಂತ. ಹೆಚ್ಚು ನೀರು ಕುಡಿದ್ರೆ ಕಿಡ್ನಿ ಕಲ್ಲು ಹೆಚ್ಚಾಗುತ್ತೆ, ಇದು ಗೊತ್ತಿರಬೇಕು. ಅಂದರೆ ಕಿಡ್ನಿ ಕಲ್ಲಿದ್ದಾಗ ಹೊರಗೆ ಹೋಗಬೇಕಿತ್ತೇ ಹೊರತು, ಹೊರಗೆ ಹೋಗೋದಕ್ಕೆ ನೀರು ಕುಡಿಬೇಕೇ ಹೊರತು ಕಲ್ಲು ಆಗ್ಲಿಲ್ದಂಗೆ ನಾವು ನೀರು ಕುಡಿತೀವಿ ಅಂದರೆ, ಸಿಂಪಲ್ ಒಂದು ಉದಾಹರಣೆ ಹೇಳ್ತೀನಿ. ಪಾತ್ರೆಯಲ್ಲಿ ನಾವು ನೀರನ್ನು ಕಾಯಿಸ್ತೀವಿ ದಿನ ಅಂದ್ಕೊಳ್ಳಿ. ಆ ಪಾತ್ರೆ ಒಂದು ವಾರ ಕಾಯಿಸಿದ ಮೇಲೆ ಪಾತ್ರೆಯಲ್ಲೆಲ್ಲ ಹರಳು ಕಟ್ಟಿರ್ತದೆ, ಹೌದಲ್ವಾ?
ಹೌದು ಹೌದು.
ಸೊ ಬಿಸಿಯಲ್ಲಿ ನೀರು ಬಿತ್ತು ಅಂದರೆ ಅದು ಮಿನರಲ್ಸ್ ಎಲ್ಲ ಪ್ರತ್ಯೇಕ ಆಗುತ್ತೆ. ನಾವು ನೀರು ಕುಡಿದ್ವಿ, ಜಾಸ್ತಿ ಜಾಸ್ತಿ ಲೀಟ್ರ್ಗಟ್ಟಲೆ ನೀರು ಕುಡಿದ್ವಿ ಅಂದ್ಕೊಳ್ಳಿ, ನಮ್ಮ ಹೊಟ್ಟೆ ಒಳಗೆ ಮೂವತ್ತಾರು ಡಿಗ್ರಿ ಬಿಸಿ ಯಾವಾಗಲೂ ಇರ್ತದೆ, ಎಲ್ಲ ಬಾಡಿ ಹೋಲ್ ಬಾಡಿಲಿ ಇರ್ತದೆ. ಮಿನರಲ್ಸ್ ಪ್ರತ್ಯೇಕ ಆಗುತ್ತೆ. ಪ್ರತ್ಯೇಕ ಆಗಿರೋ ಮಿನರಲ್ಸು ಎಲ್ಲಿಂದ ಫಿಲ್ಟರ್ ಆಗಬೇಕು? ಕಿಡ್ನಿ ಮುಖಾಂತರ. ಮತ್ತು ಸ್ಟೋನ್ ಆಗದೆ ಹಿಂಗೆ ಹೇಗಿರೋಕ್ಕೆ ಸಾಧ್ಯ? ಅದೇ ಮಿನರಲ್ ಸ್ಟೋನ್ ಅಲ್ವಾ? ಸೊ ನೀರು ಕುಡಿಯೋದು ಕಿಡ್ನಿ ಸ್ಟೋನ್ ಈಗಾಗಲೇ ಕಟ್ಕೊಂಡಿದ್ರೆ ಹೋಗೋದಕ್ಕೆ, ಪ್ರಿವೆನ್ಷನ್ಗಲ್ಲ. ತಪ್ಪು ತಪ್ಪು ಅರ್ಥ ಮಾಡ್ಕೊಂಡು ಈ ರೀತಿ ತಪ್ಪು ತಪ್ಪುಗಳನ್ನ ಒಂದು ಮಾಡ್ತಿಲ್ಲ ನಾವು, ಒಂದಲ್ಲ. ಇವತ್ತಿನ ಎಲ್ಲ ಕಾಯಿಲೆಗಳಿಗೆ ನಮ್ಮ ತಪ್ಪು ತಪ್ಪು ಜೀವನ ಶೈಲಿನೇ ಕಾರಣ ಆಗಿಬಿಟ್ಟಿದೆ. ಹಾಗಾಗಿ ಇಂತಹ ಜೀವನ ಶೈಲಿಯಿಂದ ಜನ ಹೊರಗೆ ಬರೋಕ್ಕೆ ಕಾಯ್ತಾ ಇದ್ದಾರೆ. ರೋಗಗಳು ಇದ್ದೇ ಇದಾವಲ್ಲ ಜಗತ್ತಲ್ಲಿ ಅಂದರೆ ಇವು ಕಾರಣ. ಇದರಿಂದ ಹೆಂಗೆ ಹೊರಗೆ ಬರಬೇಕು ಅಂತ ನನ್ನಂಥ ಸಾವಿರಾರು ಆಯುರ್ವೇದ ವೈದ್ಯರು, ಯೋಗದವರು ಎಲ್ಲರೂ ಹೇಳ್ತಾನೆ ಇದ್ದಾರೆ. ಅದು ಸಕ್ಸಸ್ ಕೂಡ ಆಗ್ತಾ ಇದ್ದಾರೆ. ಹಾಗಾಗಿ ಜಗತ್ತು ರೋಗರಹಿತವಾಗಿ ಇರೋಕ್ಕೆ ಇಷ್ಟಪಡ್ತದೆ. ರೋಗಗಳು ಇನ್ನು ಮುಂದೆ ಕಡಿಮೆ ಆಗೋದು ಖಂಡಿತವಾಗ್ಲೂ.
ಹೌದು, ಹಿಂದಿನ ನಂಬಿಕೆಗಳಿಂದ ದೂರ ಸರಿದಿದ್ದೀವಿ, ಅದು ನಿಜವೇ. ಮುಂಚೆ ಇದ್ದಿದ್ದಂಥ ಅನೇಕ ನಂಬಿಕೆಗಳನ್ನ ಇವತ್ತು ನಾವು ಬದಲಾಯಿಸ್ಕೋತಾ ಇದ್ದೀವಿ.
ಹೌದಲ್ವಾ? ಹೌದು.
ಆದ್ರೆ ಆರೋಗ್ಯದ ವಿಷಯದಲ್ಲೂ ಕೂಡ ಇದು ಅಪ್ಲೈ ಆಗುತ್ತಾ?
ಮನುಷ್ಯನಿಗೆ ಪೆಟ್ಟು ತಿಂದಾಗ ಎಲ್ಲ ವಿಷಯಕ್ಕೂ ಅಪ್ಲೈ ಆಗಿಬಿಡ್ತದೆ. ನಾವು ಹಿಂದೆ ಯಾರೋ ಒಂದು ಏನೋ ಲೆಕ್ಕಾಚಾರ ಮಾಡಿ ಹೇಳಿಬಿಟ್ರು ನನಗೆ, ನಾನು ಜ್ಯೋತಿಷ್ಯ ಅಂತ ಪದನ ಬಳಸ್ಕೋತಾ ಇದ್ದೀನಿ ಇಲ್ಲಿ, ಅದು ವೈಜ್ಞಾನಿಕ, ಇದು ಹೌದು, ವಿಜ್ಞಾನನೇ ಅದು. ಆದರೆ ಅದನ್ನು ಪ್ರಿಡಿಕ್ಷನ್ ಮಾಡೋರು ಹೇಗೆಗೋ ಪ್ರಿಡಿಕ್ಷನ್ ಮಾಡಿ ನಮ್ಮ ಜೀವನದ ಡಿಸಿಷನ್ನ ಕೊಟ್ಟಂಥವ್ರು ಇದ್ದಾರೆ. ಅದನ್ನು ತ ಕಾಯ್ಕೆ ಮಾಡ್ಕೊಂಡು ಜೀವನನೇ ಕೆಡಿಸ್ಕೊಂಡವರು ಇದ್ದಾರೆ. ಹೀಗಾಗಿ ಅದರಿಂದ ನಾವು ದೂರ ಸರಿದು ಬಿಟ್ಟಿದ್ದೀವಿ, ಇದು ಭಾಳಷ್ಟು ದೂರ ಸರಿದಿದ್ದೀವಿ. ಮೊದಲು ನಮ್ಮದು ಆಯ್ಕೆ, ಆಮೇಲೆ ಅದರ ಆಯ್ಕೆ, ಹೀಗೆ ಇಟ್ಕೊಂಡಿದ್ದೀವಿ. ಸೊ ಹಾಗಾಗಿ ಎಷ್ಟು ದೂರ ಸರಿದಿದ್ದೀವಿ ಅಂದರೆ ಎಲ್ಲ ವಿಷಯದಲ್ಲೂ ನಮ್ಮನ್ನು ನಾವು ಸ್ವಾವಲಂಬತನಕ್ಕೆ ತಂದ್ಕೊಂಡಿದ್ದೀವಿ.
ಇದು ವೈದ್ಯಕೀಯ ಕ್ಷೇತ್ರಕ್ಕೂ ಆಗುತ್ತೆ ಮತ್ತು ವಿಶೇಷವಾಗಿ ಆಗುತ್ತೆ. ಯಾಕಂದರೆ ಬೇರೆ ಎಲ್ಲ ವಿಷಯಕ್ಕಿಂತ ಆರೋಗ್ಯ ತುಂಬ ಮುಖ್ಯ. ನಾವು ಆರೋಗ್ಯ ಕೆಡಿಸ್ಕೊಂಡ್ಮೇಲೆ ಏನನ್ನೂ ಸಾಧನೆ ಮಾಡೋಕ್ಕೆ ಆಗೋದಿಲ್ಲ. ಹಾಗಾಗಿ ಆರೋಗ್ಯದ ವಿಷಯದಲ್ಲಿ ನಾವು ಯಾವಾಗ ಅವಲಂಬನೆಯನ್ನು ಕಳ್ಕೊಳ್ತೀವೋ ಅವತ್ತು ಖಂಡಿತವಾಗ್ಲೂ ಆಸ್ಪತ್ರೆಯಿಂದ ದೂರ ಇರೋಕ್ಕೆ ಇಷ್ಟಪಡ್ತೀವಿ. ಇವತ್ತು ಆಸ್ಪತ್ರೆಗೆ ಹೋದರೆ ರೋಗ ಹೋಗೋದಿಲ್ಲ, ಬದಲಾಗಿ ಒಂದು ಮೆಡಿಕಲ್ ಶಾಪ್ ನಮ್ಮ ಮನೆಗೆ ಬರ್ತದೆ. ಇಂತಹ ಕಂಡೀಷನನ್ನು ಯಾರೂ ಇಷ್ಟಪಡಲ್ಲ. ನೀವು ಇಷ್ಟಪಡಲ್ಲ ಅಂದರೆ ನಾನು ಇಷ್ಟಪಡಲ್ಲ ಅಂದರೆ ಯಾರೂ ಇಷ್ಟಪಡಲ್ಲ ಅಂತಲೇ ಅರ್ಥ. ಹಾಗಾಗಿ ಮುಂದೆ ಖಂಡಿತವಾಗ್ಲೂ ಈಗಾಗಲೇ ಆಂದೋಲನ ದೊಡ್ಡ ದೊಡ್ಡ ಮಟ್ಟದಲ್ಲಿ ಆಂದೋಲನ ಸ್ಟಾರ್ಟ್ ಆಗಿದೆ, ಎಲ್ರಿಗೂ ಗೊತ್ತು, ಜಗತ್ತಿನಾದ್ಯಂತ ಸ್ಟಾರ್ಟ್ ಆಗಿದೆ. ಸೊ ಇನ್ನು ಮುಂದೆ ಕೂಡ ಅದು ಜೋರದ ಮುಂದುವರಿಯುತ್ತೆ. ಇನ್ನು ಹತ್ತು ವರ್ಷಗಳಲ್ಲಿ ಅದು ಯೂ ಟರ್ನ್ ತೊಗೊಂಡ್ರು ಆಶ್ಚರ್ಯ ಇಲ್ಲ.
<laughs> B A M S Ayurvedic ಇದನ್ನು ಯಾಕೆ ಟಾಪರ್ಗಳು, ನೀಟ್ ಬರೆದಂಥ ಟಾಪರ್ಗಳು ಸೆಲೆಕ್ಟ್ ಮಾಡ್ಕೋಬೇಕು ಅಂತ ನೀವು ಎಷ್ಟು ಆಗ್ರಹಪೂರ್ವಕವಾಗಿ ಹೇಳ್ತೀರಿ?
ತುಂಬ ಇಂಪಾರ್ಟೆಂಟ್ ಪ್ರಶ್ನೆ ಮೇಡಮ್ ಇದು. ನೀಟಲ್ಲಿ ಟಾಪರ್ಸ್ ಬಿ ಎಮ್ ಎಸ್ಸನ್ನು ಆಯ್ಕೆ ಮಾಡ್ಕೋಬೇಕು. ಇದು ನನ್ನ ಕಳಕಳಿ ಮನವಿ. ಯಾಕೆ ಅಂದರೆ ಈಗ ಯಾರು ಆಯುರ್ವೇದ ಸರಿ ಇಲ್ಲ ಅಂತ ಹೇಳ್ತಾ ಇದ್ದಾರಲ್ಲ, ಅದು ಆಯುರ್ವೇದ ಸರಿ ಇಲ್ಲ ಅಲ್ಲ, ಆಯುರ್ವೇದನ ಅರ್ಥ ಮಾಡ್ಕೊಳ್ಳೋಕೆ ಆಗದೇ ಇರೋದಕ್ಕೆ ಸರಿ ಇಲ್ಲ ಅಂತ. ಆಯುರ್ವೇದ ಅರ್ಥ ಮಾಡ್ಕೊಳ್ಬೇಕು ಅಂದರೆ ತುಂಬ ಶಾರ್ಪ್ ಬ್ರೈನ್ ಬೇಕು. ಅದರ ಅದರಾಗಿರ್ತಕ್ಕಂಥ ಆಳವಾದ, ಈಗ ವೇದ ಓದಿ ನಾವು ಅರ್ಥ ಮಾಡ್ಕೋಬೇಕಂದ್ರೆ ಎಷ್ಟು ಆಳ ಅದು, ವೇದ ಈಸಿಯಾಗಿ ಅರ್ಥ ಆಗಿಬಿಡ್ತದ. ಸೊ ಅಷ್ಟು ಆಳವಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಬೌದ್ಧಿಕ ಸಾಮರ್ಥ್ಯ ತುಂಬ ಇರಬೇಕು. ಇವತ್ತು ಏನಾಗಿದೆ ಅಂದರೆ ಆಯುರ್ವೇದ ಚೆನ್ನಾಗಿಲ್ಲ ಅಂತ ಹೇಳೋರಿಗೆ ಖಂಡಿತವಾಗ್ಲೂ ನಾನು ಒಪ್ಪಲ್ಲ. ಯಾಕಂದರೆ ಅದನ್ನು ಅರ್ಧ ಅದನ್ನು ತಿಳ್ಕೊಳ್ಳೋ ಸಾಮರ್ಥ್ಯ ಇಲ್ಲದವರು ಅದನ್ನು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದರೆ ಅದು ಹಾಗೆ ಆಗಕ್ಕೆ ಸಾಧ್ಯ. ಈಗ ಟಾಪರ್ಸ್ ಯಾರಿದ್ರೋ ಇವರು ಆಯ್ಕೆಯನ್ನು ಆಯುರ್ವೇದ ಮಾಡಿಕೊಂಡ್ರೆ ಆಳವಾದ ಅಧ್ಯಯನ ಆಗತ್ತೆ. ಆಳವಾದ ಅಧ್ಯಯನ ಆದಾಗ ಆಯುರ್ವೇದ ಏನು ಅಂತ ಅರ್ಥ ಆಗ್ತದೆ. ಬಿಟ್ಟರೆ ನನಗೆ ಎಮ್ ಬಿ ಬಿ ಎಸ್ ಸಿಗಲಿಲ್ಲ ಅಂತ ಆಯುರ್ವೇದಕ್ಕೆ ಬಂದವ್ರಿಗೆ, ಅಥವಾ ಐವತ್ತೊಂದು ಪರ್ಸೆಂಟ್ ಬಂತು ಅಂತ ಡೊನೇಷನ್ ಕೊಟ್ಟು ಆಯುರ್ವೇದ ಬಂದವ್ರಿಗೆ ಆಯುರ್ವೇದ ಅರ್ಥ ಆಗೋದಕ್ಕೆ ಹೇಗಾದರೂ ಸಾಧ್ಯ, ಅದರ ಡೆಪ್ತ್ ಆದರೂ ಹೇಗೆ ಸಾಧ್ಯ? ಹಾಗಾಗಿ ಟಾಪರ್ಸ್ ಬಂದರೆ ಜಗತ್ತು ನಿಮ್ಮನ್ನು ಕಾಯ್ತಾ ಇದೆ. ನೀವು ಆಳವಾಗಿ ಆಯುರ್ವೇದನ ಮುಳುಗಿ ನೋಡಿದರೆ ಏನೂ ಅಲ್ಲ ಬೇರೆ ವಿಜ್ಞಾನಗಳು, ಅಷ್ಟು ಎತ್ತರದಲ್ಲಿ ಆಯುರ್ವೇದ, ಅಷ್ಟು ಆಳದಲ್ಲಿ ಆಯುರ್ವೇದ ಇದೆ ಮತ್ತು ಜಗತ್ತೆಲ್ಲ ಅದನ್ನು ಬಯಸ್ತಾ ಇದೆ. ಹಾಗಾಗಿ ಟಾಪರ್ಸ್ ಬಂದರೆ ನೀವು ಜಗತ್ತಿನಾದ್ಯಂತ ಇನ್ನೊಂದಷ್ಟು ಜನ ಅಂದರೆ ಸೇರಿಕೊಂಡು ಆಸ್ಪತ್ರೆ ರಹಿತವಾಗಿ ರೋಗರಹಿತವಾಗಿ ಜಗತ್ತನ್ನು ಇಡೋದಕ್ಕೆ ಸಾಧ್ಯ. ಹಾಗಾಗಿ ಟಾಪರ್ಸ್ ಬರಲಿ ಅಂತ ನಾನು ರಿಕ್ವೆಸ್ಟ್ ಮಾಡ್ಕೊತಾ ಇದ್ದೀನಿ.
ಖಂಡಿತ ನಿಮ್ಮ ಮಾತುಗಳನ್ನು ಕೇಳಿದ್ಮೇಲೆ ಇನ್ನೂ ಆದಷ್ಟು ಜನ ಇದನ್ನು ಆಯ್ಕೆ ಮಾಡಿಕೊಳ್ಳಿ ಮತ್ತು ನಮಗೆ ಒಳ್ಳೆಯ ಒಂದು ವೈದ್ಯ ಪದ್ಧತಿ ಸಿಗಲಿ ಅನ್ನೋದು ನಮ್ಮ ಆಶಯ ಕೂಡ. ಬಿ ಎ ಎಮ್ ಎಸ್ ನಂತರ ಮುಂದಿನ ಆಯ್ಕೆ ಏನು?
ಇದು ಆತಂಕ ಎಲ್ರಿಗೂ ಇದೆ. ಇದು ಡಾಕ್ಟರ್ನ ಹೇಳಿಬಿಟ್ರೆ ಹೀಗೆ ನಾನು ಬಿ ಎಮ್ ಎಸ್ ಮುಗಿಸ್ಬಿಟ್ರೆ ಮುಂದೆ what what next, ಇನ್ನು ಎಮ್ ಬಿ ಬಿ ಎಸ್ ಅಷ್ಟು ವಾಸ್ಟ್ ಇದೆಯಾ ಅಂದರೆ ಹೌದು, ಖಂಡಿತವಾಗ್ಲೂ ಇದೆ.
ಹೌದು.
ಏನು ಎಮ್ ಬಿ ಬಿ ಎಸ್ ಮುಗಿಸಿ ಎಮ್ ಡಿಗಳಿಗೆ ಆಪ್ಷನ್ ಇದೆಯೋ ಅಷ್ಟು ಆಯುರ್ವೇದದಲ್ಲೂ ಇದೆ. ಜನರಲ್ ಮೆಡಿಸಿನ್ ಇದೆ, ಇ ಎನ್ ಟಿ ಇದೆ, ಸರ್ಜರಿ ಇದೆ, ಎಲ್ಲ ಎಲ್ಲ ಆಪ್ಷನ್ಸ್ಗಳು, ಪೀಡಿಯಾಟ್ರಿಷಿಯನ್ ಇದೆ, ಎಲ್ಲದೂ ಆಪ್ಷನ್ಗಳು ಇದೆ. ಗೈನಾಕ್ ಇದೆ, ಆಬ್ಸ್ಟೆಟ್ರಿಕ್ ಇದು ಇದೆ, ಏನು ಪ್ರಸೂತಿ ತಂತ್ರ ಇದೆ. ಇದಲ್ಲದೇ ಇನ್ನೂ ಎರಡು ಮೂರು ವಿಭಾಗಗಳು ಜಾಸ್ತಿ ಇದ್ದಾವೆ. ಏನಪ್ಪ ಅಂದರೆ ವೆರಿ ಇಂಪಾರ್ಟೆಂಟ್ ಇದು, ಅಲೋಪತಿ ವಿಜ್ಞಾನದಲ್ಲಿ ಔಷಧಿ ತಯಾರಿಕೆಯನ್ನು ಬೇರೆಯವ್ರು ಮಾಡ್ತಾರೆ, ಬಟ್ ಆಯುರ್ವೇದದಲ್ಲಿ ಔಷಧಿ ತಯಾರಿಕೆಗೆ ಆಯುರ್ವೇದ ವೈದ್ಯರೇ ಮಾಡ್ತಾರೆ. ಹಾಗಾಗಿ ಔಷಧಿ ತಯಾರಿಕಾ ವಿಭಾಗದಲ್ಲೂ ಕೂಡ ನಮ್ಮಲ್ಲಿ ಪಿ ಜಿ ಇದೆ. M B B S B M S ಆದ ನಂತರ, ಆಯುರ್ವೇದ ಮುಗಿದ ನಂತರ ಅದನ್ನು ಆಪ್ಷನ್ ಮಾಡೋಕ್ಕಿದೆ. ಸೊ ಇದು ಎಮ್ ಡಿ ಮಾಡೋದಕ್ಕಾಯಿತು. ಇದಾದಮೇಲೆ ಏನು? ಇದಾದಮೇಲೆ ಹೇಗೆ ಬೇರೆ ಮೆಡಿಕಲ್ ಪದ್ಧತಿಯಲ್ಲಿದೆಯೋ ಅದೇ ರೀತಿ ಇನ್ನು ಅದಕ್ಕಿಂತ ಹೆಚ್ಚು. ನಾನೀಗ ಕೇವಲ ಬಿ ಎಮ್ ಎಸ್ ಮಾಡಿದ್ದೀನಿ, ಎಮ್ ಡಿ ಕೂಡ ಮಾಡಿಲ್ಲ. ಆದರೆ ಜಗತ್ತಿನ ಬೇರೆ ಬೇರೆ ಮೂಲೆಗಳಿಂದ ಪೇಷಂಟ್ ಇಲ್ಲಿಗೆ ನಮ್ಮ ಸಂಸ್ಥೆಗೆ ಬರ್ತಾರೆ. ಯಾಕೆ ಬರ್ತಾರೆ? ಇದನ್ನೇ ನಾನು M B B S M D ಮಾಡಿದ್ರೆ ನಮ್ಮ ಊರಿಗಷ್ಟೇ ಸೀಮಿತ ಆಗಿರ್ತಿದ್ದೆ, ಭಾಳ ಅಂದರೆ ನಮ್ಮ ಜಿಲ್ಲೆಗೆ. ಯಾಕಂದರೆ ಎಲ್ಲ ಕಡೆನೂ ಅದನ್ನೇ ಓದೋರಿದ್ದಾರೆ. ಬಟ್ ಆಯುರ್ವೇದ ಹಾಗಲ್ಲ. ನೀವು ಆಯುರ್ವೇದ ಒಂದು ಓದಿದರೆ ಜಗತ್ತಿನ ಯಾವ ಮೂಲೆಯಿಂದ ಬೇಕಾದರೂ ಪೇಷಂಟ್ ನಿಮ್ಮ ಹತ್ರ ಬರ್ತಾರೆ. ಏನು ಇಂಪಾರ್ಟೆಂಟ್ ಅಂದರೆ ಅದಕ್ಕೆ ಥರೋ ಆಗಿರ್ಬೇಕು ಅಷ್ಟೇ. ಸೊ ಇದು ಒಂದು ಆಪ್ಷನ್. ನೀವು ಯಾವ ಮೂಲೆಯಲ್ಲೇ, ಜಗತ್ತಿನ ಯಾವ ಮೂಲೆಗಾರು ಇರಲಿ, ಎಲ್ಲರನ್ನೂ ಬೇಕಾದ್ರೆ ಆಪ್ರೇಟ್ ಇದನ್ನು ಮಾಡ್ಬೋದು, ನೀವು ಕನೆಕ್ಟ್ ಮಾಡ್ಬೋದು. ಹಾಗೆ ಟೀಚಿಂಗ್ ಹೋಗ್ಬೋದು. ಬಹಳಷ್ಟು ಕಾಲೇಜ್ಗಳಿದೆ, ಆಯುರ್ವೇದ ಕಾಲೇಜ್ಗಳು ಸಾಕಷ್ಟಿದೆ. ಟೀಚಿಂಗಲ್ಲಿ ಎಮ್ ಎಮ್ ಡಿ ಆದಮೇಲೆ ಟೀಚಿಂಗಿಗೆ ಹೋಗ್ಬೋದಾದದ್ದು. ಹಾಗೆ ಎಲ್ಲ ಆಯುರ್ವೇದ ಔಷಧಿ ತಯಾರಿಕಾ ಘಟಕಗಳು ಅಥವಾ ಫ್ಯಾಕ್ಟ್ರಿಗಳೇನಿದೆಯೋ ಅಲ್ಲಿ ಆಯುರ್ವೇದ ಡಾಕ್ಟ್ರೇ ಇರಬೇಕು. ಪರ್ಟಿಕ್ಯುಲರ್ಲಿ ಎಮ್ ಡಿ ಆದವರು ಇರಬೇಕು, ಅದು ಕಡ್ಡಾಯವಾಗಿದೆ. ಸೊ ಎಲ್ಲ ಫ್ಯಾಕ್ಟ್ರಿಗಳು ಎಷ್ಟಿದೆ ಜಗತ್ತಿನಾದ್ಯಂತ ಫ್ಯಾಕ್ಟ್ರಿಗಳು, ಅಷ್ಟಕ್ಕೂ ಅವಕಾಶ ಇದೆ. ನೀವೇ ಸ್ವಂತ ಬಿಸ್ನೆಸ್ಸನ್ನು ಮಾಡ್ಬೋದು ಫ್ಯಾಕ್ಟ್ರಿ. ಈಗ ಆಯುರ್ವೇದ ಹೆಸರಲ್ಲಿ ಆಯುರ್ವೇದ ವೈದ್ಯರಲ್ದವರೇ ಹೆಚ್ಚು ಬೆಳೀತಾ ಇರೋದು ಬಿಸ್ನೆಸ್ ವ್ಯೂವಲ್ಲಿ ಹೇಳೋದಾದರೆ. ಬೇರೆ ಬೇರೆ ಹೆಸರನ್ನ ಇಟ್ಕೊಂಡು ನಾ ಈ ಪ್ರಾಡಕ್ಟ್ ಕೊಟ್ಟೆ, ಈ ಪ್ರಾಡಕ್ಟ್ ಕೊಟ್ಟೆ ಅಂತ ಪ್ರಾಡಕ್ಟ್ ಇಟ್ಕೊಂಡು ಬಿಸ್ನೆಸ್ಗಳೇ ಬೆಳೀತಾ ಇದ್ದಾರೆ. ನೀವು ಅಂಥ ದೊಡ್ಡ ಎಂಟರ್ಪ್ರಿನರ್ ಕೂಡ ಆಗಬಹುದು. ಹಾಗೆ ಜಗತ್ತಿಗೆ ಆಯುರ್ವೇದವನ್ನು ಟೀಚ್ ಮಾಡೋದಕ್ಕೆ ಈಗ ವೈದ್ಯರಿಗಷ್ಟೇ ಅಲ್ಲದೆ ಸಾಮಾನ್ಯ ಜನರು ಕೂಡ ಆಯುರ್ವೇದ ಟೀಚಿಂಗನ್ನು ಬೇರೆ ಬೇರೆ ದೇಶಗಳಲ್ಲಿ ತುಂಬ ಕೇಳ್ತಾ ಇದ್ದಾರೆ. ಈಗ ಹಿಂದೆ ಈ ಪೌರೋಹಿತ್ಯ ಮಾಡೋರು ಇಲ್ಲೇ ಇತ್ತು, ಈಗ ಪೌರೋಹಿತ್ಯ ಮಾಡೋರಿಗಿರೋ ಡಿಮಾಂಡ್ ಬೇರೆಯವ್ರಿಗಿಲ್ಲ.
ಹೌದು.
ಹಿಂದೆ ಯೋಗ ಯೋಗ ಎಷ್ಟು ಇಲ್ಲೇ ಇಲ್ಲೇ ಮಾಡ್ಕೊಂಡಿದ್ವಿ, ಈಗ ಯೋಗಕ್ಕೆ ವಿಶ್ವಮಾನ್ಯತೆ ಇದೆ. ನೀವು ಯಾವ ದೇಶಕ್ಕೆ ಹೋಗಿ ಭಾರತೀಯರು ಯೋಗ ಹೇಳ್ಕೊಟ್ರು ಕೂಡ ಸಾಕಷ್ಟು ದೊಡ್ಡ ಮಟ್ಟದಲ್ಲಿ ಬೆಳೆಯೋದಕ್ಕೆ ಅವಕಾಶ ಇದೆ. ಸೇಮ್ ಥಿಂಗ್ ಆಯುರ್ವೇದದ ಕಾನ್ಸೆಪ್ಟ್ ಆಗಲಿ, ಒಂದು ಡಿಸೀಸ್ ವಿಷಯ ಆಗಲಿ, ದೇ ಜ ಪ್ರಪಂಚದ ಬೇರೆ ಬೇರೆ ದೇಶಗಳು ತುಂಬಾ ಬಯಸ್ತಾ ಇದ್ದಾವೆ, ಅದೆಲ್ಲದನ್ನು ಮಾಡ್ಕೊಳ್ಬೋದು. ಹಾಗೆ ಔಷಧಿಗಳನ್ನು, ಸಸ್ಯಗಳನ್ನು ಬೆಳೆದು ಕೂಡ ನಾವು ಅದನ್ನು ಎಕ್ಸ್ಪೋರ್ಟ್ ಮಾಡ್ಬೋದು. ಇಲ್ಲೂ ಕೂಡ ವ್ಯಾಲ್ಯೂ ಆ್ಯಡ್ ಮಾಡಿ ನಾವು ಇಲ್ಲಿ ಕೊಡ್ಬೋದು, ಫ್ಯಾಕ್ಟ್ರಿಗಳಿಗೆ ಸಾಕಷ್ಟು ಕೊಡ್ಬೋದು. ಈ ಎಲ್ಲ ಸಾಧ್ಯತೆಗಳು ಎಲ್ಲೆಲ್ಲಿ ಬಾಟಾನಿಸ್ಟ್ ಇದ್ದಾರೋ ಅಲ್ಲೇ ಆಯುರ್ವೇದ ಆಯುರ್ವೇದ ಡಾಕ್ಟ್ರು ಕೂಡ ಬೇಕಾಗ್ತಾರೆ. ಸೊ ಇಷ್ಟೆಲ್ಲ ವಾಸ್ಟಾಗಿ. ಆಮೇಲೆ ಸರ್ಕಾರಿ ಕೆಲಸಗಳಿದಾವೆ ಅಂದರೆ ಹೌದು, ಸರ್ಕಾರಿ ಕೆಲಸಗಳು ಇದ್ದಾವೆ. ಎಲ್ಲ ಪಿ ಹೆಚ್ ಸಿಗಳಲ್ಲೂ ಕೂಡ ಆಯುರ್ವೇದ ವೈದ್ಯರನ್ನ ಒಂದು ಭಾಗವಾಗಿ ಒಂದು ವಿಂಗನ್ನು ಓಪನ್ ಮಾಡ್ಕೊಂಡಿದೆ ಸರ್ಕಾರ. ಮುಂದೆ ಅದನ್ನು ಹೆಚ್ಚು ಮಾಡೋದಕ್ಕೆ ಭಾರತದ ಸರ್ಕಾರ ತುಂಬ ದೊಡ್ಡ ಹೆಜ್ಜೆಯನ್ನಿಟ್ಟಿದೆ. ಅಷ್ಟಲ್ಲದೆ ಹಳ್ಳಿ ಹಳ್ಳಿಗಳಲ್ಲೂ ಕೂಡ ಜಿ ಐ ಡಿಗಳಂತ ಇದೆ. ಸೊ ಅಲ್ಲೂ ಕೂಡ ಅಪಾಯಿಂಟ್ಮೆಂಟ್ ಇದೆ. ಹಾಗೆ ಸರ್ಕಾರಿ ಆಯುರ್ವೇದ ಕಾಲೇಜುಗಳಲ್ಲೂ ಕೂಡ ಉಪನ್ಯಾಸಕರಾಗಿ ಅದಕ್ಕೂ ಆಯ್ಕೆ ಇದೆ. ಸೊ ಹಾಗೆ ಸಂಶೋಧನೆಗೆ ತುಂಬ ನಮಗೆ ಅವಕಾಶ ಇದೆ. ಯಾಕಂದರೆ ಇವತ್ತಿನ ಕಾಯಿಲೆಗಳಿದೆ ಅಲ್ಲ, ಜಗತ್ತಲ್ಲಿರ್ತಕ್ಕಂಥ ಕಾಯಿಲೆಗಳಿಗೆ ಕಾರಣ ಗೊತ್ತಿಲ್ಲ. ಇವತ್ತು ಗೂಗಲ್ ಹುಡುಕಿ ನೋಡಿ, ಏನದು ಯಾವುದೇ ಇಟಿಯಾಲಜಿ, ಯಾವುದೇ ಅನ್ನೋನ್ ಇಟಿಯಾಲಜಿಕಲ್ ಡಿಸೀಸ್ಗಳು ಅಂತ ಒಂದು ಪಟ್ಟಿ ಹಾಕಿ, ಯಾವುದೇ ಕಾರಣ ಗೊತ್ತಿಲ್ಲದಿರ್ತಕ್ಕಂಥ ಡಿಸೀಸ್ಗಳು ಯಾವ ಅಂತ ಪಟ್ಟಿ ಹಾಕಿದರೆ ಉದ್ದಕ್ಕೆ ದೊಡ್ಡ ಲಿಸ್ಟೇ ಬರುತ್ತೆ. ಕಾರಣನೇ ಗೊತ್ತಿಲ್ಲ, ಚಿಕಿತ್ಸೆ ಹೇಗೆ ಮಾಡ್ತೀರಾ? ಬಟ್ ಆಯುರ್ವೇದದಲ್ಲಿ ಪ್ರತಿಯೊಂದಕ್ಕೂ ಕಾರಣ ಹೇಳಿದೆ. ಈ ಪ್ರತಿಯೊಂದು ಡಿಸೀಸಲ್ಲಿರ್ತಕ್ಕಂಥ ಕಾರಣವನ್ನು ಹಿಡ್ಕೊಂಡು ಸಂಶೋಧನೆ ಮಾಡೋದಕ್ಕೆ ಬರ್ತದೆ. ಔಷಧಿ ಸಸ್ಯಗಳ ಮೇಲೆ ಸಂಶೋಧನೆ ಮಾಡೋದಕ್ಕೆ ಅವಕಾಶ ಇದೆ. ಸಾಕಷ್ಟು ಸರ್ಕಾರ ನಮಗೆ ಸಪೋರ್ಟ್ ಮಾಡ್ತಾ ಇದೆ. ಹಾಗಾಗಿ ಇಷ್ಟು ವಾಸ್ಟಾಗಿರುವಂಥದ್ದು ಆಯುರ್ವೇದ ವೈದ್ಯಕೀಯ ಪದ್ಧತಿಲಿ ಮಾತ್ರ.
ಖಂಡಿತ ಈ ಮಾತುಗಳನ್ನು ಕೇಳಿದ್ಮೇಲೆ ನೀಟ್ ವಿದ್ಯಾರ್ಥಿಗಳು, ನೀಟನ್ನು ಬರೆದು ಒಳ್ಳೆಯ ಅಂಕವನ್ನು ಪಡೆದಂಥ ವಿದ್ಯಾರ್ಥಿಗಳು ಆದಷ್ಟು ಆಯುರ್ವೇದವನ್ನು ಸೆಲೆಕ್ಟ್ ಮಾಡಿಕೊಂಡು ಅದರಲ್ಲಿ ಮುಂದೆ ಬರ್ತಾ ಒಂದು ಸಮಾಜಕ್ಕೆ ಒಂದು ಒಳ್ಳೆಯ ಆಯುರ್ವೇದದ ಜೀವನವನ್ನು ಮತ್ತು ಈ ಆಯುರ್ವೇದವನ್ನು ಒಂದು ಜೀವನ ಶೈಲಿಯಾಗಿಸುವತ್ತ ತಮ್ಮ ಒಂದು ಪರಿಶ್ರಮವನ್ನು ಬಹುಶಃ ಸಮಾಜಕ್ಕೆ ಕೊಟ್ಟರೆ ಅವರೂ ಕೂಡ ಇದರಲ್ಲಿ ಮುಂದೆ ಬರ್ತಾರೆ ಮತ್ತು ಒಂದು ಸ್ವಸ್ಥ ಸಮಾಜವನ್ನು ಕೂಡ ಕಟ್ಟೋದಕ್ಕೆ ಇದು ನಮ್ಮ ಭವಿಷ್ಯದ ಯೋಜನೆ. ಅದನ್ನು ಡಾಕ್ಟ್ರು ಇವತ್ತೇ ಮಾತಾಡ್ತಾ ಇದ್ದಾರೆ. ಖಂಡಿತ ಈ ಒಂದು ನಿಲುವು ಮತ್ತು ಈ ಒಂದು ವಿಷನ್ ಅನ್ನು ನಮಗೆ ಕೊಟ್ಟಿದ್ದಕ್ಕಾಗಿ ಧನ್ಯವಾದವನ್ನು ತಿಳಿಸ್ತಾ, ಈಗ ನಾನು ಒಂದು ಮಾತು ಕೇಳ್ತಾ ಇದ್ದೆ ಡಾಕ್ಟ್ರೆ, ಒಂದು ಅಡ್ವರ್ಟೈಸ್ಮೆಂಟ್ ತುಂಬ ಚೆನ್ನಾಗಿತ್ತು. ಎಲ್ ಯಾರೋ ಹೆಣ್ಮಕ್ಳನ್ನ ಓದೋದಕ್ಕೆ ಕಳಿಸ್ಲಿಲ್ಲ, ಕಳಿಸ್ದೆ ಹೋಗೋದಕ್ಕೆ ಒಂದು ಒಳ್ಳೆ ಅಡ್ವರ್ಟೈಸ್ಮೆಂಟ್ ಮಾಡಿದ್ರು.
ಹಾಂ ಹಾಂ ಹಾಂ
ನಾಳೆ ನಿಮ್ಮ ಹೆಂಡತಿನ ನೀವು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋದಾಗ ನನಗೆ ಫೀಮೇಲ್ ಗೈನಾಕೇ ಬೇಕು ಅಂತ ಹೇಳಬೇಕಾದ್ರೆ ಜ್ಞಾಪಿಸ್ಕೊಳ್ಳಿ, ಇವತ್ತು ನೀವು ಹೆಣ್ಮಕ್ಳನ್ನು ಓದಿಸಿದ್ರೆ ಮಾತ್ರ ಮುಂದಿನ ಜನರೇಷನ್ಗೆ ಫೀಮೇಲ್ ಗೈನಕಾಲಜಿಸ್ಟ್ಗಳು ಸಿಗೋದು ಅಂತ.
<laughs> ಹಾಂ ಓದಿಸಿಲ್ಲ ಅಂತ. ಹೌದು ಹೌದು. ಹ್ಞೂ ಹ್ಞೂ
ಅದೇ ರೀತಿ ಇವತ್ತು ಆಯುರ್ವೇದವನ್ನ ನಾವು ಅಥವಾ ನೀಟಲ್ಲಿ ಒಳ್ಳೆ ಅಂಕವನ್ನ ಪಡೆದಂಥ ವಿದ್ಯಾರ್ಥಿಗಳು ಆರಿಸ್ಕೊಂಡಾಗ ಮಾತ್ರ ಮುಂದೆ ಆಯುರ್ವೇದದಲ್ಲಿ ಅವ್ರಿಗೂ ಕೂಡ ಒಳ್ಳೆ ಭವಿಷ್ಯ ಇದೆ ಮತ್ತೆ ಸಮಾಜವೂ ಕೂಡ ಸ್ವಸ್ಥವಾಗಿರುತ್ತೆ. ಈ ಮಾತುಗಳನ್ನ ಹೇಳ್ತಾ ಡಾಕ್ಟರ್ ಮಲ್ಲಿಕಾರ್ಜುನ್ ಡಂಬಳ ಅವರಿಗೆ ಮತ್ತೊಮ್ಮೆ ಧನ್ಯವಾದವನ್ನು ತಿಳಿಸ್ತಾ ಇವತ್ತಿನ ಕಾರ್ಯಕ್ರಮವನ್ನು ಮುಗಿಸ್ಕೊಡ್ತಾ ಇದ್ದೇವೆ.
ನಮಸ್ಕಾರ.
ಮತ್ತೆ ಸಿಗ್ತೇನೆ ಮುಂದಿನ ಸಂಚಿಕೆಯಲ್ಲಿ. ಆರೋಗ್ಯ ಪೂರ್ಣ ಒಂದು ಸಂ ಕ್ಷಮಿಸಿ ಸಾರಿ ಇದನ್ನ ರೀಟೇಕ್ ತಗೊಳ್ಳಿ. ಆಸ್ಪತ್ರೆ ರಹಿತ ಆರೋಗ್ಯಯುತ ಜೀವನಕ್ಕಾಗಿ ನೀವು ಜೋಡಿಸ್ಕೊಂಡಿರಿ ನಮ್ಮ ಈ ಸರಣಿ ಕಾರ್ಯಕ್ರಮಕ್ಕೆ. ನಮಸ್ಕಾರ.